ನಮಸ್ಕಾರ, sports kannada ವಾಹಿನಿಗೆ ಸ್ವಾಗತ. ನಾನು ರೇಷ್ಮಾ ಉಡುಪಿ. ಮೊಗವೀರ ಸಂಘ ಬೆಂಗಳೂರು ರಿಜಿಸ್ಟರ್ಡ್ ಸುವರ್ಣ ಮಹೋತ್ಸವದ ಸುವರ್ಣ ಕಪ್ ಜಯಿಸಿದ ಫ್ರೆಂಡ್ಸ್ ಬೆಂಗಳೂರು. ಮೊಗವೀರ ಸಂಘ ಬೆಂಗಳೂರು ರಿಜಿಸ್ಟರ್ಡ್ ಇವರ ಸುವರ್ಣ ಮಹೋತ್ಸವದ ಅಂಗವಾಗಿ ಸುವರ್ಣ ಪಥ ಬೆಂಗಳೂರು ಮೊಗವೀರ ಸುವರ್ಣ ಕಪ್ ಅದ್ದೂರಿಯ ಹೊನಲು ಬೆಳಕಿನ ಕ್ರಿಕೆಟ್ ಹಬ್ಬ ಬೆಂಗಳೂರು ಮತ್ತಿಕೆರೆ ಜೆಪಿ ಪಾರ್ಕ್ ಮೈದಾನದಲ್ಲಿ ಆಯೋಜಿಸಲಾಗಿತ್ತು. ನವೆಂಬರ್ ಇಪ್ಪತ್ನಾಲ್ಕು ರಾಜ್ಯ ಮಟ್ಟದ ಪ್ರತಿಷ್ಠಿತ ಎಂಟು ತಂಡಗಳಿಗಾಗಿ ಕ್ರಿಕೆಟ್ ಪಂದ್ಯಾಟ ಆಯೋಜಿಸಲಾಗಿತ್ತು. ಲೀಗ್ ಹಂತದ ರೋಚಕ ಸೆಣಸಾಟದ ಬಳಿಕ ಫೈನಲ್ ಪಂದ್ಯದಲ್ಲಿ ಫ್ರೆಂಡ್ಸ್ ಬೆಂಗಳೂರು ತಂಡ ಪಾಂಚಜನ್ಯ ಕೋಟ ತಂಡವನ್ನ ಸೋಲಿಸಿ ಚಾಂಪಿಯನ್ ಪಟ್ಟವನ್ನ ಅಲಂಕರಿಸಿತು. ಫ್ರೆಂಡ್ಸ್ ಬೆಂಗಳೂರು ತಂಡ ಪ್ರಥಮ ಪ್ರಶಸ್ತಿ ಸಹಿತ ಎರಡು ಲಕ್ಷ ನಗದು ಹಾಗೂ ದ್ವಿತೀಯ ಸ್ಥಾನಿ ಪಾಂಚಜನ್ಯ ಒಂದು ಲಕ್ಷ ನಗದು ಸಹಿತ ಆಕರ್ಷಕ ಟ್ರೋಫಿಗಳನ್ನ ತಮ್ಮದಾಗಿಸಿಕೊಂಡರು. ಈ ಬಗ್ಗೆ ಮಾತನಾಡಲು ಫ್ರೆಂಡ್ಸ್ ಬೆಂಗಳೂರು ತಂಡದ ಮಾಲೀಕರಾದ ರೇಣುಗೌಡ ಇವರು sports kannada ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ರೇಣುಗೌಡ ಅವರೇ.
ನಮಸ್ಕಾರ ನಮಸ್ಕಾರ ಹೇಳಿ ಮೇಡಮ್.
ಮೊದಲಿಗೆ sports kannada ವತಿಯಿಂದ ಅಭಿನಂದನೆಗಳು sir.
Thank you thank you
Sir. Mogaveera Suvarna cup ನಲ್ಲಿ ನಿಮ್ಮ ತಂಡ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಈ ಬಗ್ಗೆ ನಿಮ್ಗೆ ಎಷ್ಟು ಖುಷಿ ಇದೆ ಸರ್?
ಯಾವುದೇ ಟೂರ್ನಮೆಂಟ್ ಗೆದ್ರು ಮೊದಲು ಖುಷಿ ಆಗೋದು ನಮ್ಮ ತಂಡಕ್ಕೆ, ನಮ್ಗೆ ಮತ್ತೆ ಹಾಗೆ ಆಗುತ್ತೆ. ತುಂಬಾ ಖುಷಿ ಆಗಿದೆ ಮೇಡಮ್.
ಹಾ ಸರ್, ಎರಡ್ ಸಾವಿರದ ಇಪ್ಪತ್ತು ದಾವಣಗೆರೆಯಲ್ಲಿ ಗೆದ್ದ ನಂತರ ಸತತ ಗೆಲುವು ನಿಮ್ಮ ತಂಡದಾಗಿದೆ.
ಹ್ಮ್
ಈ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ನಾವು ಆಲ್ಮೋಸ್ಟ್ ಮೂವತ್ತು ವರ್ಷದಿಂದ ಟೀಮ್ ಕಟ್ತಾ ಇದೀವಿ. ಆ ಎರಡ್ ಸಾವಿರದ ಇಪ್ಪತ್ತರ ಹಿಂದೆ ಏನಿರುತ್ತೆ, ಒಂದು ವರ್ಷಕ್ಕೆ ಕಮ್ಮಿ ಟೂರ್ನಮೆಂಟ್ ಗೆಲ್ತಾ ಇದ್ವಿ. ಬಟ್ ಎರಡ್ ಸಾವಿರದ ಇಪ್ಪತ್ತರಿಂದ ನಮ್ಮ ನಾವೇನು ಇಪ್ಪತ್ತು ವರ್ಷ ಕಷ್ಟಪಟ್ಟು ಟೀಮ್ ಕಟ್ಟಿದ್ದಕ್ಕೆ ಪ್ರತಿಫಲವಾಗಿ ಈ ಒಂದು ನಾಲ್ಕು ಐದು ವರ್ಷದಿಂದ ಸತತವಾಗಿ ಗೆಲ್ತಾ ಇದ್ದಾರೆ ನಮ್ಮ ತಂಡ. ತುಂಬಾ ಖುಷಿ ಆಗ್ತಾ ಇದೆ.
ಸರ್, ರಾಜ್ಯ ಮಟ್ಟದಲ್ಲಿ ನಿಮ್ಮ ತಂಡ ಸತತ ಯಶಸ್ಸು ಸಾಧಿಸ್ತಿದೆ. ನಿಮ್ಮ ಯಶಸ್ಸಿನ ಗುಟ್ಟೇನು ಸರ್?
ಹ್ಮ್ ಒಂದೇ ಕುಟುಂಬ ಅಂತ ನಮ್ಮ ಟೀಮ್ ಹೆಸರೇ ಫ್ರೆಂಡ್ಸ್. ಫ್ರೆಂಡ್ಸ್ ಅನ್ನೋದು ಒಂದು ಫ್ಯಾಮಿಲಿ ಅಂತ ಆಗಿದೆ. ಆ ಫ್ಯಾಮಿಲಿ ಅಂತ ಆಗಿರೋದ್ರಿಂದನೇ ನಮ್ಮ ಒಂದು ಟೀಮಲ್ಲಿ ಯಾರು ಅಂದ್ರೆ ಟೀಮ್ ಚೇಂಜ್ ಮಾಡ್ದಂಗೆ ಸತತವಾಗಿ ಅದೇ ಪ್ಲೇಯರ್ಸ್ನ ಆಡಿಸೋಂಥದ್ದು ಉದ್ದೇಶ ನಂದು. ಒಂದು ಮ್ಯಾಚ್ ಅಲ್ಲಿ ಫೇಲ್ ಆಗ್ಬೋದು, ಒಂದು ಮ್ಯಾಚ್ ಅಲ್ಲಿ ಚೆನ್ನಾಗಿ ಆಡ್ಬೋದು. ಅದೇ ಪ್ಲೇಯರ್ಸ್ನ ಕಂಟಿನ್ಯೂ ಮಾಡಿದ್ರೆ ರಿಸಲ್ಟ್ ಬರುತ್ತೆ ಅನ್ನೋದು ನನ್ನ ಭಾವನೆ. ಅದಕ್ಕೆ ನಮ್ಮ ಹುಡುಗರು ಸಾಥ್ ಕೊಡ್ತಿದ್ದಾರೆ. ಹಂಗಾಗಿ ಸತತವಾಗಿ ಗೆಲ್ತಾ ಇದ್ದಾರೆ ಮೇಡಮ್.
ಸರ್, ದಾವಣಗೆರೆಯಲ್ಲಿ ನಿಮ್ಮ ತಂಡ ಪಂದ್ಯ ಯಾವಾಗ? ಈ ಬಾರಿ ನಿಮ್ಮ ತಂಡದಲ್ಲಿ ಏನಾದರೂ ಬದಲಾವಣೆ ಇದೆಯಾ?
ಬದಲಾವಣೆ ಯಾವುದು ಇಲ್ಲ ಮೇಡಮ್. ಯಾಕಂದ್ರೆ ಈಗ ನಮ್ಮ ತಂಡಕ್ಕೆ ಬಂದು ಇವಾಗ ನಮ್ಗೆ ಕೆ ಎಸ್ ಪಿ ಎಲ್ ನಡೀತಾ ಇರೋದ್ರಿಂದ ಒಬ್ರು ಇಬ್ರು ಪ್ಲೇಯರ್ಸ್ ಮಿಸ್ ಆಗ್ತಾ ಇದ್ದಾರೆ.
ಬಟ್ ನಾವು ಉಳಿದಿರೋ ತ ಏನು ನಾವು ಹನ್ನೊಂದು ಜನದಲ್ಲಿ ಏನಿದೀವಿ ಅದೇ ತಂಡ ಆಡ್ತಾ ಇದೀವಿ. ಯಾಕಂದ್ರೆ ನಮ್ಮ ತಂಡಕ್ಕೆ ಬೇರೆ ತಂಡದಿಂದ ಬರೋಕೆ ಯಾರು ಒಪ್ಕೋತಾ ಇಲ್ಲ. ಯಾಕಂದ್ರೆ ಈಗ ನಾವು ಸ್ಟೇಟ್ ನಾನ್ ಸ್ಟೇಟ್ ಅನ್ನೋದು ನಡೀತಾ ಇರೋದ್ರಿಂದ ನಾನ್ ಸ್ಟೇಟ್ ಪ್ಲೇಯರ್ಗಳು ನಮ್ಮ ತಂಡದಲ್ಲಿ ಬಂದು ಆಡೋಕ್ಕೆ ಒ- ಒಪ್ಕೋತಾ ಇಲ್ಲ. ಒಪ್ಕೋತಾ ಇಲ್ಲ ಏನಂದ್ರೆ ನಮ್ಮ ತಂಡದಲ್ಲಿ ಆಡಿದ್ರೆ ಮತ್ತೆ ನಾನ್ ಸ್ಟೇಟ್ ಟೀಮ್ ಅಲ್ಲಿ ಆಡೋಕ್ಕೆ ಬಿಡಲ್ಲ ಅನ್ನೋದು ಒಂದು ಉದ್ದೇಶ ಇರೋದ್ರಿಂದ ಯಾರು ಒಪ್ಕೋತಾ ಇಲ್ಲ. ಹಂಗಾಗಿ ಇರೋದು ಏನಿದ್ರೆ ಹನ್ನೊಂದು ಜನ ಹನ್ನೊಂದು ಜನದಲ್ಲಿ ಆಡ್ಬೇಕಾದ ಪರಿಸ್ಥಿತಿ ಇದೆ. ಅದೇ ತಂಡ ಆಡ್ತಾ ಇದೀವಿ, ಯಾವುದೇ ಬ- ಬದಲಾವಣೆ ಇಲ್ಲ ಮೇಡಮ್. ಮ್ಯಾಚ್ ಅಂದ್ರೆ ಇವತ್ತು ದಾವಣಗೆರೆ ಅಲ್ಲ, ದಾವಣಗೆರೆಯಲ್ಲಿ ದಾವಣಗೆರೆ ನಡೀತಾ ಇದೆ ಇವಾಗ.
ಸರ್, ನೆಕ್ಸ್ಟ್ ದಾವಣಗೆರೆಯಲ್ಲಿ ನಿಮ್ಮ ಮ್ಯಾಚ್ ಯಾವಾಗ?
ಈಗ ಅಟ್ ಪ್ರೆಸೆಂಟ್ ಇವಾಗ ಒಂದ್ ಮ್ಯಾಚ್ ಗೆದ್ದಿದ್ದಾರೆ.
ಓಕೆ,
ಮತ್ತೆ ಇವತ್ತು ಇನ್ನೂ ಒಂದ್ ಎರಡು ಮ್ಯಾಚ್ ಇದೆ. ಇವತ್ತು ಆಡಿದ್ರೆ ಮತ್ತೆ ನಾಳೆ ಪ್ರೀ ಕ್ವಾರ್ಟರ್ ಕ್ವಾರ್ಟರ್ ಆಡ್ತಾರೆ madam.
all the best sir.
Thank you, thank you madam.
Sir, ಹೀಗೆ ನಿಮ್ಮ ಸತತ ಯಶಸ್ಸು ನಿಮ್ಮದಾಗ್ಲಿ ಅಂತ ಹೇಳ್ತಾ ಧನ್ಯವಾದಗಳು ಸರ್.
ಧನ್ಯವಾದಗಳು, thank you.